ನಮಸ್ಕಾರ ರೈತರ ಬಾಂಧವರೇ, ನಾನು ಯುವರಾಜ್ ಕೋಳಿ. ಇವತ್ತು ನಾನು ನನ್ನ ಸ್ವಂತ ತೋಟದಲ್ಲಿ ವಿಡಿಯೋ ಮಾಡ್ಲಿತ್ತೀನಿ. ಏರಾನ್ ಟ್ರೀಟ್ಮೆಂಟ್ದಿಂದ ಇದು ಬಳಕೆ ಆಗೋದು ಟೋಟಲ್ ಏರಾನ್ ಟ್ರೀಟ್ಮೆಂಟ್ ಪ್ಲಾಟು. ಇವತ್ತು ನಮ್ಮ ಕಬ್ಬ ನೋಡಲಿಕ್ಕೆ
Indian Sugar Henal, Indian Sugar Henal.
ಕೆಲವೊಬ್ಬರು ರೈತರು ಭೀ ಬಂದಾರೆ ಮತ್ತು ಶುಗರ್ ಫ್ಯಾಕ್ಟ್ರಿ ಅವ್ರು ಭೀ ಬಂದಾರೆ. ಅವ್ರದ್ದು ಒಂದು ಸ್ವಲ್ಪ ಪರಿಚಯ ತೊಗೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮದು ಒಂದು ಸ್ವಲ್ಪ ಪರಿಚಯ ಕೊಡ್ರಿ.
ಸರ್, ನಾವು ಇಂಡಿಯನ್ ಶುಗರ್ ಹೆನ್ನಾಳದಿಂದ ಮಾತಾಡೋದು.
ಹಾಂ.
ಇಲ್ಲಿ ಮಳಗೂರ ಗ್ರಾಮಕ್ಕೆ ಬಂದಿದ್ದೇವೆ ನಾವು.
ಹಾಂ.
ಅಂಡ್ ಇದು ಮಂಡ್ಯ ವೆರೈಟಿ ಕಬ್ಬ.
ಹಾಂ.
ಕಬ್ಬಿಂದ ಏನದ ಈ ಸದ್ದ 16, 18 ವೆರೈಟಿ ಕಬ್ಬ ಅದ ಈಗ.
ಹಾಂ.
ಅಂಡ್ ಇದು ವೆರೈಟಿ ಭಾರಿ ಮಾಡ್ಯಾರ ಅವು ಈಗ ಅಗ್ರೇನ್ ಕಂಪ್ನಿಯಿಂದ.
ಹ್ಞೂ.
ಯಾಕೆ ನೋಡ್ಲಿಕ್ಕೂ ಒನ್ ನಂಬರ್ ಐತಿ.
ಹ್ಞೂ.
ಎಕ್ದಮ್ ಬೆಸ್ಟ್ ಮಾಡ್ಯಾರ ಕೆಲಸ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಕಬ್ಬಿನ ಕಟಾವು ಫಸ್ಟ್ ಕಡ್ಲಿಕ್ಕೆ ಮಾನ್ಯತೆ ನಮ್ಮದು ಕಾರ್ಖಾನೆದಿಂದ, ಇಂಡಿಯನ್ ಶುಗರ್ದಿಂದ ನಾವು ಹೇಳ್ತೇವೆ.
ಇಲ್ಲ, ಅದು ಮುಂದೆ ನೋಡೋಣ.
ಹಾಂ.
ಬಟ್ ನೀವು ಈಗ ಎಲ್ಲ ಕಡೆ ತೋಟ ಅಡ್ಡಾಡ್ತೀರಾ?
ಹಾಂ, ನಾವು ಅಷ್ಟು ನೋಡುವಾಗ ಇದು ರಿಸಲ್ಟ್ ಒನ್ ನಂಬರ್ ಅನ್ಸದ ನಾವು ಸದ್ಯ ಇದು ಸದ್ಯ ಪ್ಲಾಟ್.
ಈ ಸದ್ಯ ಈ ಪ್ರೆಸೆಂಟ್ ಈ ಸುತ್ತ ಹಳ್ಳ್ಯಾಗ ನಿಮಗೆ
ಇದು ನಮಗೆ ಪ್ಲಾಟ್ ಒನ್ ನಂಬರ್ ಅನ್ಸದ ಈಗ ಸದ್ಯ.
ಸುತ್ತ ಹಳ್ಳ್ಯಾಗ ಎಲ್ಲ ಸುತ್ತ ಹಳ್ಳ್ಯಾಗ ನಂಬರ್ 1 ಪ್ಲಾಟ್ ಇದು ಐತೆ ಈಗ.
ಹಾಂ, ಈ ಸದ್ಯ ಆಗ್ಯದ ನಮಗೆ.
ಈಗ ಬತ್ಗುಣ್ಕಿದಿಂದ ಕೆಲವೊಬ್ರು ರೈತರು ಇಲ್ಲಿ ಬಂದಾರೆ.
ಕಲ್ಲಪ್ಪ ಐತಿ
ಹಾಂ, ನಮಸ್ತೆ.
ನಮಸ್ಕಾರ ಸರ್. ಹಾಂ, ನೀವು ಈಗ ಇದು ತೋಟ ನೋಡ್ಲಿತ್ತೀರಿ, ಏನ್ ಅನಿಸ್ತದೆ ಸರ್ ನಿಮಗೆ?
ಹಾಂ, ಏ ಏಕ್ ನಂಬರ್ದಾಗ ಅದ್ರಿ.
ಏಕ್ ನಂಬರ್ ಅದ ರೀ.
ಹಾಂ, ಏಕ ಎಲ್ಲಿ ನಮ್ಮಲ್ಲಿನೂ ಅವ್ರಿ ಕಬ್ಬ.
ಹಾಂ.
ನನ್ನ ಸಂತೆ ಆದಂದ್ರೂ ಹಿಂಗಿಲ್ಲ.
ಹಾಂ, ನಿಮ್ಮ ಸ್ವಂತ ಇದ್ರ ಭೀ ಈ ಥರ ಕಬ್ಬ ಇಲ್ಲ.
ಇಲ್ಲ, ಕಬ್ಬು ಇಲ್ಲ.
ಸುತ್ತ ಹಳ್ಳಿಯಾಗೆ ಒನ್ ನಂಬರ್, ಸುತ್ತ ಹಳ್ಳಿಯಾಗೆ ಒನ್ ನಂಬರ್ ಕಬ್ಬು ಐತ್ರಿ ಇದು ಸದ್ಯ.
ಈ ಸದ್ದ ಒಂದು ನಂಬರ್ದಾಗ ಅದ.
ಸುತ್ತ ಹಳ್ಳ್ಯಾಗೆ 1 ನಂಬರ್.
ಹಳ್ಳಿಯಾಗೆ ಹಾಂ ಒನ್ ನಂಬರ್ ಕಬ್ಬು ರೀ.
ಇಲ್ಲಿ ನಾವು ನೋಡ್ಬೋದು
ಸುತ್ತ ಹಳ್ಳಿಯಾಗ ಯಾಕೆ ತಾಲೂಕಾದಾಗೆ ಒನ್ ನಂಬರ್ ಕಬ್ಬು ಅನ್ಬೋದು ನಾವು ಈ ಸದ್ಯ ಇದಕ್ಕೆ. ಹಾಂ ಹಾಂ ಹಾಂ, ತಾಲೂಕಾದ ನಮ್ಮ ಒನ್ ನಂಬರ್ ಕಬ್ಬು ಅನ್ಬೋದು.
ತಾಲೂಕ್ದಾಗೆ ನಂಬರ್ 1 ಕಬ್ಬ ಅನ್ಬೋದು. ನೋಡಿ ಇಲ್ಲಿ ರೈತರು ಬಾಂಧವ್ರೆ, ಯಾವ ಥರ ಡೆವಲಪ್ಮೆಂಟ್ ಐತೆ, ಎಲ್ಲಿ ಗ್ರೀನರಿ ಮತ್ತು ಸ್ಟಂಪ್ ಸೈಜ್, ಲೆಂತ್ ಮತ್ತು ಗಡ್ಡಿ ಒಡೆದ ಸಂಖ್ಯೆ ನೀವು ಇಲ್ಲಿ ನೋಡ್ಬೋದು.
ಗಡ್ಡಿ ಬಿಡೋ ಸಂಖ್ಯೆ 24ರಿಂದ 25ರ ತನಕ ಗಡ್ಡಿ ಬಿಡೋ ಸಂಖ್ಯೆ ಐತ್ರಿ ಅದಕ್ಕೆ.
20 ಮತ್ತು ಒಂದು ಗಡ್ಡಿ ಹಿಂಗೆ ಒಂದು ಕಬ್ಬು ಸತ್ತಿಲ್ಲ, ಎಲ್ಲ ಬಂದುದೆಲ್ಲ ಪೂರ್ತಿ ಫುಲ್ ಡೆವಲಪ್ಮೆಂಟ್ ಸಕ್ಸಸ್ಫುಲ್ ಅದಾವೆ.
ಒಂದು ಗಡ್ಡಿಗೆ ಹಾಂ ಸತ್ತಿಲ್ಲ. ಹಾಂ, ಸಕ್ಸಸ್ಫುಲ್ ಅವೆಲ್ಲ. ಹಾಂ, ಒಂದು ಗಡ್ಡಿಗೆ ಏನಂದ್ರೆ 24, 25 ಕಂಡಿ ಕಬ್ಬು ಅದಾವ.
ಸೂಪರ್ ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂದ್ರಿ ಪೌಡರ್ ಅದು ಹಚ್ಚಿದ್ದಕ್ಕೆ.
ಎಸ್, ನೀವು ಏನು ಮಾಹಿತಿ ಕೊಟ್ರಿ ಅದರಿಂದ ನಾ ಏರಾನ್ ಕಂಪನಿ ವತಿಯಿಂದ ಯುವರಾಜ್ ಕೋಳಿ ನಿಮಗೆ ಧನ್ಯವಾದ ಮಾಡ್ತೀನಿ. ನಮಸ್ಕಾರ.